ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಶಹರದ ಮುಲ್ಲಾ ಫ್ಲಾಟ್ನಲ್ಲಿ ಕಾಂಗ್ರೆಸ್ ಪಕ್ಷದ ಸಾವಿರಾರು ಜನರ ಸಮ್ಮುಖದಲ್ಲಿ ಕಾಂಗ್ರೆಸ್ ಬೃಹತ್ ಸಭೆ ನಡೆಸಲಾಯಿತು. ಕಾಂಗ್ರೆಸ್ ಪರ ಮತಯಾಚನೆ ಕಾರ್ಯಕ್ರಮ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ ನೇತೃತ್ವದಲ್ಲಿ ವಿವಿಧ ಗಣ್ಯರೊಂದಿಗೆ ಮತಯಾಚನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ನಾಳೆ ನಡೆಯುವ ಮೇ ಏಳನೇ ತಾರೀಕು ತಪ್ಪದೆ ಯಾರೂ ಮನೆಯಲ್ಲಿ ನಿಲ್ಲದೆ ಪ್ರತಿಯೊಬ್ಬರು ಮತದಾನ ಮಾಡಬೇಕು, ಕಾಂಗ್ರೆಸ್ ಹಸ್ತ ಚಿಹ್ನಕ್ಕೆ ಮತ ಹಾಕಿ ಜಯಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ, ಪುರಸಭೆ ಸದಸ್ಯರಾದ ಶ್ಯಾಮ್ ರೇವಡ, ರಾಮಾಮಾನೆ, ಗುಲಾಬ್ ಹುಸೇನ್, ಇರ್ಫಾನ್ ಬೇಪಾರಿ ಇವರ ನೇತೃತ್ವದಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯ ಹಾಗೂ ಕಾಂಗ್ರೆಸ್ ಮುಖಂಡರು ಮಾತನಾಡಿ, ಈ ಬಾರಿ ಹೆಚ್ಚಿನ ಮತಗಳಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಆರಿಸಿಕೊಡಬೇಕಾಗಿ ಜನರಲ್ಲಿ ಮತ ಕೇಳಿದರು. ಇದೇ ಸಂದರ್ಭದಲ್ಲಿ ಮಸೀದ್ ಮೆಂಬರ್ಗಳಾದ ಫಿರೋಜ್ ಬಡಗಾವೆ, ಯಾಸಿರ್ ಮುಜಾವರ್, ಅಕ್ಬರ್ ಶೇಖ್, ಜಾಕೀರ್ ನಾಯಕವಾಡಿ, ಮುಲ್ಲಾ ಪ್ಲಾಟ್ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಯುವಕರು ಹಾಗೂ ಸಾವಿರಾರು ಜನ ಪಾಲ್ಗೊಂಡಿದ್ದರು.
ಪ್ರಕಾಶಣ್ಣ ಹುಕ್ಕೇರಿ ಈ ಭಾಗದಿಂದ ಎರಡ್ ಸಾವಿರ ಏಯ್ ಏಯ್ ಬೇಡ್ರಿ ಎರಡ್ ಸಾವಿರ ಎಂಟದಿಂದ ಇವತ್ತಿನವರೆಗೆ ನಮ್ಮ ಮಂತಾನಿಗೆ ಒಂದು ಗೌರವ ಕೊಟ್ಟ ಕಾಂಗ್ರೆಸ್ ಪಕ್ಷಕ್ಕೆ ಸತತವಾಗಿ ಚಿಕ್ಕೋಡಿದಲ್ಲಿ ಈ ಮುಲ್ಲಾ ಪ್ಲಾಟ್ ಆಗಲಿ ಭೀಮನಗರ್ ನಮ್ಮ ಬೆನ್ನಲ್ಲಿ ನಿಂತು ನೀವು ಏನ್ ನಮ್ಗೊಂದ ಶಕ್ತಿ ತುಂಬಿದಿರಿ. ಈ ಸಂದರ್ಭದಲ್ಲಿ ಪ್ರಕಾಶ್ ಅಣ್ಣ ಹುಕ್ಕೇರಿ ಮತ್ ನಾ ಸತತವಾಗಿ ನಿಮ್ ಕೈ ಮುಗದ ಈ ಸಂದರ್ಭದಲ್ಲಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಎಷ್ಟು ಕೂಡ ನಿಮ್ಗೆ ಅಭಿನಂದನೆ ಹೇಳಿದ್ರು ನಮ್ಗೆ ಕಡಿಮೆ ಐತಿ. ಇವತ್ತ ಈ ಲೋಕಸಭಾ ಚುನಾವಣೆ ಏನಾಗ್ತಾ ಇದೆ, ಪ್ರಿಯಾಂಕಾ ಜಾರಕಿಹೊಳಿ ಅವರ ಈಗಾಗಲೇ ತಿಮ್ಮಯ್ಯ ಮತ್ತು ಶ್ಯಾಮ್ ಹೇಳಿದ್ರು, ನಾಳೆ ಏಳನೇ ತಾರೀಕಿಗೆ ಹೈಯೆಸ್ಟ್ ಲೀಡ್ ನಮ್ಮ ಚಿಕ್ಕೋಡಿದಿಂದ ನಾನ್ ಮತ್ತು ಪ್ರಕಾಶ್ ಅಣ್ಣ ಹುಕ್ಕೇರಿ ಕೂಡಿ ಇಲ್ಲಿ ಕೊಡುವಂತ ನಾವು ಒಂದು ವ್ಯವಸ್ಥೆ ಮಾಡ್ತೀವಿ. ಇವತ್ತ ಸರ್ಕಾರದಿಂದ ಹೋದ ಎಂಟು ತಿಂಗಳ ಹಿಂದ್ಗಡೆ ನಾವೇನ್ ನಿಮ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ದು, ಏನ್ ಗ್ಯಾರಂಟಿ ಬಗ್ಗೆ ನಾವು ನಿಮ್ಗೆ ಏನ್ ಒಂದು ಮಾಹಿತಿ ಕೊಟ್ಟಿದ್ದು, ಆ ಮಾಹಿತಿಯನ್ನು ನಾವು ಇವತ್ತ ಗ್ಯಾರಂಟಿ ಮುಖಾಂತರ ನಿಮ್ ಮನೆ ಬಾಗಿಲಿಗೆ ಬಂದ ನೇರವಾಗಿ ಪ್ರಾಮಾಣಿಕಲಿ ನಿಮ್ ಗ್ಯಾರಂಟಿ ಯೋಜನೆ ನಾವು ಮುಟ್ಟಿಸುವಂತ ಪ್ರಾಮಾಣಿಕ ಒಂದ ವಚನವನ್ನು ಕೊಟ್ಟಿದ್ದೀವಿ. ಇವತ್ತ ಕೋಟಿ ರೂಪಾಯಿ हमने सैंक्शन किया है. एक यहाँ पे शादी महल के लिए एक कोटी रुपए सैंक्शन किया है. सिर्फ ये नहीं, आने छह महीने में चिक्कोड़ी हमारे सब काउंसिलर के लिए हम बीस करोड़ रुपए, मतलब एक एक काउंसिलर के लिए दो दो करोड़ रुपए मैं और प्रकाश अन्ना हुक्केरी दोनों सैंक्शन करेंगे. ये मुल्ला प्लॉट, इंदिरा नगर, भीम नगर, ये जो जो हमारे सब काउंसिलर है, मेरे कर्नाटक राज्य में सबसे एक नंबर मतदार संघ, सबसे एक नंबर, सबसे बेस्ट जो वार्ड रहेगा वो मेरा मुल्ला प्लॉट भीमनगर रहेगा करके मैं आपको सब मैं वचन देता हूं.
इसके अलावा आपने हमारे जो ऊपर भरोसा रखा है, अब शाम ने बोला, हाँ बाबा, हम लोग एक फैक्ट्री भी खड़ी कर सकते थे, हम लोग मेरे मेरे बिजनेस भी कर सकते थे, पर मैं आज आपको बोलता हूँ, आप हमारे एक घर के सदस्य हैं। आपके लिए मैं और प्रकाश अन्ना हुक्केरी सतत आपका सेवा करते रहेंगे। आपका एक घर का बेटा है होके हम लोग सेवा करेंगे। जैसे प्रकाश अन्ना हुक्केरी एक लोकसभा सदस्य यहाँ से दो हज़ार चौदह में वो चुन के गए, तभी इस पार्लियामेंट में कम से कम हजार कोटी रुपए का काम ಏನನ್ನ ಒಂದು ಸಾವಿರ ಕೋಟಿ ರೂಪಾಯಿ ಕೆಲಸ ಈ ಈ ಪಾರ್ಲಿಮೆಂಟ್ ಅಲ್ಲಿ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ಮಾಡಿದ್ದಾರೆ. ಅದ ಪ್ರಕಾರ ನನಗೂ ಕೂಡ ವಿಶ್ವಾಸ ಐತಿ, ಸತೀಶ್ ಅಣ್ಣ ಜಾರಕಿಹೊಳಿ ಇವತ್ತು ಇವ ನಮ್ಮ ಪಿ ಡಬ್ಲ್ಯೂ ಡಿ ಸಚಿವರು ಅದಾರು, ಸಾಕಷ್ಟು ಈ ಭಾಗದಾಗ ಇವತ್ತ ಡೆವಲಪ್ಮೆಂಟ್ ಫಂಡ್ ಕೊಟ್ಟಿದ್ದರು. ಅವರು ಕೂಡ ಒಂದ ಅನುಭವಿಕ ರಾಜಕಾರಣ ಅದಾರ. ಅವರ ಮತ್ ಪ್ರಕಾಶ್ ಅಣ್ಣ ಇವತ್ತ ಡೆಲ್ಲಿ ರಿಪ್ರೆಸೆಂಟೇಟಿವ್ ಅದಾರ. ಅವ್ರಿಬ್ರು ಮನಸ್ಸು ಮಾಡಿದ್ರ ಇವತ್ತ ಯಾವ ರೀತಿ ಪ್ರಕಾಶ್ ಅಣ್ಣ ಹುಕ್ಕೇರಿ ಈ ಭಾಗದಾಗ ಒಂದು ಕೆಲಸ ಮಾಡಿದಾರು ಒಂದು.
ಗಾಡಿ ಕೈದ ಮುಂದೆ ಹೋಗಿತಿ. ಎಲ್ಲಾರು ಯಾರು ವಿಚಾರ ಮಾಡುಲ್ದ ಅವ್ರು ಒಂದ್ ಹೇಳ್ತಾರ, उन्हों वो करने वाले यो करने वाले सब पांच वर्ष देखे, हाँ पांच वर्ष सब जने देखे हमें, कौन चिनल का इधर आए नहीं, क्या आए? हाँ कौन आए क्या? कौन आए? कौन भी आए नहीं. ಹಾ ಎಲ್ಲಿದ್ದೀರೋ, ಏನ್ ಮಾಡಿದಿರೋ, ನಿಮ್ ಸಮಸ್ಯೆ ಏನು? ಹಾ ಅದಕ್ಕೆ ಇಲ್ಲಿ ನಮ್ಮಲ್ಲಿ ನಮ್ಮಲ್ಲಿ ಅವ್ರ ಸಂಗಾಟ ಯಾರು ಲೀಡರ್ಗಳು ತಿರ್ಗಾಡ್ತಾರಲ್ಲ, ಬಿಜೆಪಿ ಕರು ಬಿಜೆಪಿ ಕರು ಬಿಜೆಪಿ ಕರು, उन्हों फिरते देखो, उनको पहला चपला लो, हाँ उनको पहला चपला लो. ಇಡೀ ದಿವ್ಸ ನೀವು ಎಲ್ಲಿದ್ದೀರಪ್ಪ? ಇಡೀ ದಿವ್ಸ ನೀವು ಎಲ್ಲಿದ್ದೀರಿ? ನೀವು ಎಲ್ಲಿದ್ದೀರಿ ಇಡೀ ದಿವಸ? ಇವತ್ತು ಇಲೆಕ್ಷನ್ ಬಂದಿತ್ತಂದ್ರ ನೀವು ನಮ್ಮ ಮನೆಗೆ ಬರ್ತೀರಿ, ಬಾಕಿ ಟೈಮ್ದಾಗ ಅದಕ್ಕೆ ಹೇಳಾಗಿದ್ದೇನೆ ದಯವಿಟ್ಟು. ಹಾ ಕೋವಿಡ್ದಾಗ ಪ್ರಕಾಶನ್ನ ಹೊಕ್ಕಿ ಗಣೇಶನ್ನ ಹೊಕ್ಕರಿ ಎಷ್ಟು ಸೇವಾ ಮಾಡಿದ್ರು. ಅವಾಗ ಅವ್ರು ಎಲ್ಲಿದ್ರು? ಅವ್ರು ಬರೇ ರೊಕ್ಕ ಫ್ಯಾನ್ ಫ್ಯಾನ್ ಹಾಕಿ ಕೊಡ್ಸಕತ್ತಿದ್ರು, ಫ್ಯಾನ್ಗಳು ಫ್ಯಾನ್ಗಳ ಗ್ಲಾಸ್ ಗ್ಲಾಸ್ ಫ್ಯಾಕ್ಟ್ರಿ. ಇವತ್ತ ದಯವಿಟ್ಟು ಬಂಧುಗಳೇ, ನಾ ಹೇಳೋದು ಅರ್ಥ ಮಾಡ್ಕೋರಿ. ಇವತ್ತು ಗಣೇಶನ್ನ ಆಗಲಿ ಪ್ರಕಾಶನ್ನ ಆಗಲಿ ಏನು ಒಂದು ಫ್ಯಾಕ್ಟ್ರಿ ಕಟ್ಟಿಲ್ಲ, ಏನು ಅವ್ರಿಗೊಂದು ಏನೂ ಮಾಡ್ಕೊಂಡಿಲ್ಲ. ಅವ್ರು ಗರೀಬರ ಸಲುವಾಗಿ ಎಲ್ಲ ಮಾಡಿದಾರೆ. ಗರೀಬರನ್ನ ಬಿಟ್ಟು ಅವರೆಲ್ಲ, ಅವ್ರನ್ನ ಬಿಟ್ಟು ಗರೀಬರಿಲ್ಲ. ಹಿಂಗಿರೋದ್ರಿಂದ ಅವ್ರು ಇನ್ನ ಇಲ್ಲೇ ಇದಾರೆ, ಮಂದಿ ಸೇವಾ ಮಾಡ್ಕೋತಾ ಇದಾರೆ. ಇದೇ ನಮ್ದು ಅವ್ರಿಗೆ ಆಶೀರ್ವಾದ, ಅವ್ರದ್ದು ನಮ್ಗೆ ಆಶೀರ್ವಾದ.
में क्या है, सब सिस्टम है यहाँ। जरा जरा जा, इसके इलेक्शन के आगे भी जरा ज्यादा ध्यान देना पड़ेगा इधर। बस करंट का एक और पानी और गटर, अब ज्यादा ज्यादा यहाँ क्या गुंजाइश नहीं है। और हमारे तमाम मुसलमान भाई और हिंदू भाइयों को मैं ये बस दो ही बात कहना चाहता हूँ कि आने वाले सात तारीख को जो- जोर एक दो नंबर बटन दबा के प्रियंका का जारकीहोली को भरपूर वोटों से चुन के लगाए। और हमारे एमएलए इलेक्शन में चिक्कोड़ी को दस हजार लीड हुआ था, अभी आने वाले इलेक्शन में अन्ना में पंद्रह हजार लीड देने की कोशिश करेंगे। और ये हमारा इलेक्शन नहीं है, ये हमारा प्रकाश अन्ना और गणेश अन्ना का इलेक्शन है और इस ये इलेक्शन से इनको भरपूर ताकत मिलेगी। बस इतना कह के मैं दो बातें खत्म करता हूँ।